ಬೇಲೂರಿನ ನೆಹರು ನಗರದಲ್ಲಿ ತೀವ್ರ ವಾಹನದ ದಟ್ಟಣೆಗಳಿಂದ ಎರಡೂ ಕಡೆಗಳಿಂದ ಬಂದಂತಹ ಆಂಬುಲೆನ್ಸ್ ತುರ್ತು ವಾಹನಗಳಿಗೆ ಜಾಗವಿಲ್ಲದೆ ಪರದಾಡುತ್ತಿರುವಂತಹ ದೃಶ್ಯ ತಾವೆಲ್ಲರೂ ಕೂಡ ವೀಕ್ಷಣೆ ಮಾಡಬಹುದು. ಪ್ರವಾಸಿ ತಾಣ, ವಿಶ್ವ ಪಾರಂಪರಿಕ ಪಟ್ಟಿಗೆ ಸೇರಿದಂಥ ಬೇಲೂರಿನ ಸ್ಥಿತಿಯನ್ನು ತಾವೆಲ್ಲರೂ ಕೂಡ ಗಮನಿಸ್ಬೋದು. ಬೇಲೂರಿನಲ್ಲಿ ಸಂಜೆ ಸುಮಾರು 7 ಗಂಟೆಯಾದರೂ ಕೂಡ ವಾಹನದ ದಟ್ಟಣೆ ಅತ್ಯಂತ ಹೆಚ್ಚಾಗಿರುವುದನ್ನು ತಾವು ಗಮನಿಸ್ಬೋದು. ಈ ವಾಹನದ ದಟ್ಟಣೆಯಲ್ಲಿ ತುರ್ತು ವಾಹನ ಸೌಲಭ್ಯಗಳು ವಾಹನದ ಮಧ್ಯಗಳಲ್ಲಿ ಸಿಕ್ಕಿಕೊಂಡು ಪರದಾಟವನ್ನು ತಾವೆಲ್ಲರೂ ಕೂಡ ಗಮನಿಸ್ತಾ ಇರ್ಬೋದು. ಇನ್ನೊಂದು ಕಡೆಯಲ್ಲಿ ಇದು ಚಿಕ್ಕಮಗಳೂರು ಕಡೆಯಿಂದ ಬರ್ತಿರುವಂಥ ತುರ್ತು ವಾಹನ, ಇನ್ನೊಂದು ಕಡೆಯಲ್ಲಿ ಬೇಲೂರು ಕಡೆಯಿಂದ ಬರ್ತಿರುವಂಥ ತುರ್ತು ವಾಹನದ ಪರಿಸ್ಥಿತಿಯನ್ನು ಕೂಡ ತಾವೆಲ್ಲರೂ ಕೂಡ ಗಮನಿಸ್ಬೋದು. ಸುಮಾರು ಮೂರೂ ಕಡೆಗಳಿಂದಲೂ ಕೂಡ ತುರ್ತು ವಾಹನಗಳು ಬಂದರೂ ಕೂಡ ವಾಹನಗಳ ದಟ್ಟಣೆಯಿಂದ ಪೊಲೀಸರು ನಿಯಂತ್ರಣಕ್ಕೆ ಹರಸಾಹಸವನ್ನು ಪಡ್ತಾ ಇದ್ದಾರೆ. ಪ್ರಾಯಶಃ ಬೇಲೂರಿನ ಸ್ಥಿತಿ ಮುಂದೆ ಇನ್ನೂ ಹೆಚ್ಚಾಗುವಂತಹ ಹಿನ್ನೆಲೆಯಲ್ಲಿ ಇದನ್ನು ಗಮನಿಸಬೇಕು. ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಸಂಬಂಧಪಟ್ಟಂಥವರು ಇದನ್ನು ಗಮನಿಸಿ ಪರ್ಯಾಯ ರಸ್ತೆಯನ್ನು ಮಾಡಬೇಕು. ವಾಹನದಲ್ಲಿ ಆಂಬುಲೆನ್ಸನ್ನು, ತುರ್ತು ವಾಹನದ ಸ್ಥಿತಿಯನ್ನು ತಾವೆಲ್ಲರೂ ಕೂಡ ಗಮನಿಸ್ತಾ ಇರಬಹುದು. ಜಾಗವಿಲ್ಲದೆ ಪರದಾಡ್ತಿರುವಂಥ ದೃಶ್ಯ.